ಒಂದು ವರ್ಷದ ನಂತರ ಅರ್ಜುನ್ ಇದೇ ಕಳೆದ ವರ್ಷದ ತಿಂಗಳಲ್ಲಿ ನಾವೆಲ್ಲ ಗಂಗಾವಳಿ ಹೊಳೆ ಬಳಿ ಅರ್ಜುನ್ ಹುಡುಕ್ತಾ ಇರುವಂಥ ಸಂದರ್ಭವಾಗಿತ್ತು. ಒಂದು ವರ್ಷ ದಾಟಿ ಹೋದರೂ ಕೂಡ ಅರ್ಜುನ್ರವರ ನೆನಪು ಈಗಲೂ ಕೂಡ ಕೇರಳೀಯರ ಮನಸ್ಸಲ್ಲಿ ಈಗಲೂ ಇದೆ. ಮೊನ್ನೆ ಒಂದು ವರ್ಷ ಪೂರ್ತಿಯಾದಾಗ ನಾನು ಅರ್ಜುನ್ ಮನೆಗೆ ಭೇಟಿ ಕೊಟ್ಟಿದ್ದೆ. ಕೇರಳದಾದ್ಯಂತ ಬಹಳ ಚರ್ಚೆ ಆಯಿತು ಆ ವಿಷಯ. ಆ ಒಂದು ಘಟನೆ ನನ್ನ ಜೀವನದಲ್ಲಿ, ನನ್ನ ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಮರೆಯಲಾರದ ಹಲವಾರು ಅನುಭವಗಳು ನೀಡಿದಂಥ ಒಂದು ಸಂದರ್ಭ. ನಾನು ಅದರ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾ ಇದ್ದೇನೆ. ಆ ಪುಸ್ತಕ ಬರೆಯುವ ಸಂದರ್ಭದಲ್ಲಿ ಅದು ಕೇರಳದಲ್ಲಿ ವರದಿಯಾಯಿತು. ಈಗ ಅರ್ಜುನ್ ರವರ ಕೇರಳದಲ್ಲಿ ಒಬ್ಬ ಫೇಮಸ್ ಡೈರೆಕ್ಟರ್ ಒಂದು ಸಿನಿಮಾ ತಯಾರಿ ಆಗ್ತಾ ಇದೆ. ಅದರ ಒಂದು ಆರಂಭದ ಚರ್ಚೆಗೋಸ್ಕರ ಆವತ್ತು ಆ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ನೆರಳಾಗಿ ನಿಂತ ಕಾರವಾರ ಶಾಸಕರಾದ ಸತೀಶ್ ಶೈಲರನ್ನು ಮತ್ತು ಆವಾಗಿನ ನಿಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದ ಮಂಕಾಳ ವೈದ್ಯರನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೀನಿ. ಅದೇ ರೀತಿಯಲ್ಲಿ ಆವಾಗ ಲೈವ್ ಆಗಿದ್ದ ನಿಮ್ಮ DC, SP ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು ಅಂತ ನನಗೆ ಇವತ್ತು ಗೊತ್ತಾದ್ದು. ಅವರ ಜೊತೆಯಲ್ಲಿ ಮುಖತವಾಗಿ ಮಾತಾಡಿ ಆ ಒಂದು ಅನುಭವಗಳನ್ನು ಮೆಲುಕು ಹಾಕಲಿಕ್ಕೆ ಬಂದಿದ್ದೀನಿ.
ಅಂದ್ರೆ ಅವ್ರನ್ನೂ ಸಹಿತ ಆಕ್ಟಿಂಗ್ ಮಾಡಕ್ಕೆ ಏನಾದ್ರು ಇದನ್ನ ಮಾಡಿಸ್ತೀರಾ?
ಅದು
ಇವರು ಶಾಸಕರನ್ನ, ಸಚಿವರನ್ನ ಅಥವಾ ಇಲ್ಲಿರುವಂತ ಜನರನ್ನ ಏನಾದ್ರು ಅದಕ್ಕೆ ಪಾಲ್ಗೊಳ್ಳುವಂತ
ನೋಡಿ, ಮಲಯಾಳ ಸಿನಿಮಾ ಅಂತ ಹೇಳಿದರೆ 2018ರಲ್ಲಿ ಕೇರಳದಲ್ಲಿ ಪ್ರಳಯ ಬಂದಾಗ ಅದು ಸಿನಿಮೆ ಆಯಿತು. ಕೇರಳದಲ್ಲಿ ಪ್ರತಿಯೊಂದು ಏನಾದರೂ ಒಂದು ಘಟನೆ ನಡೆದ ಸಿನಿಮಾ ಆದ್ರೆ ಬಹಳ ಹಿಟ್ಟಾಗ್ತಾ ಇದೆ. ಅರ್ಜುನ್ ಅಂತ ಹೇಳುವಾಗ ಅರ್ಜುನನ್ನು 72 ದಿನಗಳ ಕಾಲ ನಾವೆಲ್ಲ ಅಲ್ಲಿ ಕಾರ್ಯಶೋಧನೆ ಮಾಡುವಾಗ ಮುಸಲ್ಮಾನರ ಮಸೀದಿಯಲ್ಲಿ ಕೂಡ ಪ್ರೇಯರ್ ಮಾಡ್ತಾಯಿದ್ರು, ಹಿಂದೂಗಳ ದೇವಸ್ಥಾನದಲ್ಲೂ ಪ್ರೇಯರ್ ಮಾಡ್ತಾಯಿದ್ರು, ಇಗರ್ಜಿಯಲ್ಲೂ ಪ್ರಾರ್ಥನೆ ಆಗ್ತಾಯಿತ್ತು. ಅರ್ಜುನ್ ಆವಾಗ ಕೇರಳದ ಪ್ರತಿಯೊಬ್ಬರ ಮನೆಯ ತಮ್ಮನಾಗಿದ್ದ. ಈ ಒಂದು ವಿಷಯವನ್ನು ಸಾಮರಸ್ಯದ, ಮಾನವೀಯತೆಯ, Karnataka ದ ಸೇವೆ. ಅದೇ ರೀತಿಯಲ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ, ಅದರಲ್ಲಿ ಕೇರಳ Karnataka ದ ಮಾಧ್ಯಮ ಮಿತ್ರರು ನಿಮ್ಮನ್ನು ಹೆಚ್ಚು ಎಲ್ರಿಗೂ ಇಷ್ಟ ಏನಂತ ಹೇಳಿದರೆ ಟೀಕೆ ಮಾಡೋದು ಇಷ್ಟ. ನಾನು ಕಣ್ಣಾರೆ ನೋಡಿದ್ದೀನಿ ಒಬ್ಬ ಶಾಸಕನಾಗಿ ನೀವು ಮಾಡಿದಂಥ ಒಂದು ಸೇವೆ, ಅದೆಲ್ಲವನ್ನು ಕೂಡ ಪ್ರಪಂಚಕ್ಕೆ ತಿಳಿಸ್ಬೇಕೆಂಬ ಉದ್ದೇಶದಿಂದ ಒಂದು ಸಿನಿಮಾ ತಯಾರಿ ಆಗ್ತಾ ಇದೆ.
ಅಲ್ಲ, ಇಲ್ಲಿ ನೆಟ್ವರ್ಕಿನ ದೊಡ್ಡ ಸಮಸ್ಯೆ ಮಾರ್ರೆ. ವೀಲ್ ಒಂದು ಬಂದಿದೆ, ಸಿಕ್ಕಿದೆ ಈಗ.
ನೋಡೋ ನಮ್ಮ ನಿನ್ ಕಾಲ್ ಕೆಳಗೆ ಆನೆ ಹೆಂಗ್
ಆಯ್ತು ಆಯ್ತು ಆಯ್ತು, ಏನು.
ಹೀಗೆ ಗುಡ್ಡದ ಕೆಳಗೆ ಬಿದ್ದಿದ್ದು.
ಸಾಹೇಬ್ರು ಕಾಣ್ತಾರೆ.
ಆ ವೀಲ್ ಈ ಕಡೆ ತಂದಿದ್ರೆ ಏನಾಗದೇನಪ್ಪ?
സാധനങ്ങളല്ല, പക്ഷെ അത് കൃത്യമായ ഒരു വ്യക്തത നൽകണമെങ്കിൽ മനാഫ് തന്നെ വരണം. മനാഫാണ് ഇത് കൃത്യമായ ഒരു ഉത്തരം നൽകേണ്ടത്. നേരത്തെ കണ്ടെത്തിയ ടാങ്കറിന്റെ മറ്റ് അവശിഷ്ടമാണെന്നാണ് പ്രാഥമികമായി കരുതുന്നത്.
അല്ല, അതായത് നേരത്തെ ആ കണ്ടെത്തിയ ടയറിന്റെ ഭാഗത്തിന്റെ കൂടുതൽ ഭാഗമായിരിക്കാം.
ഏതായാലും അർജുന്റെ ട്രക്കിന്റെ
ಇದು ಯಾರದಂತ ಇದು?
ആദ്യം ഇന്നലെ നടത്തിയ പരിശോധനയിൽ രണ്ട് ടയറുകൾ കണ്ടെത്തിയെങ്കിലും അർജുന്റെ
ಲಾರಿ ಚಕ್ರ ತೆಗರಲ್ಲ. मेरा कैमरा है मगर नेटवर्क नहीं है।
ജസ്റ്റ് ഇതിപ്പോ എടുത്തോണ്ടിരിക്കുകയാണ്. ആ, എൻ്റെ ഫ്രെയിമിൽ മുന്നിൽ വരുന്നില്ല, വിഷ്വൽസ് ഉണ്ട്. മൈക്ക് നോക്കിക്കോ, ഞാൻ അതിനകത്ത് വരാം. ഇപ്പൊ അത് വിഷ്വൽസ് ഇവിടെ വന്ന് നമ്പൂരിയുടെ. Hello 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 hello, Savitri, അതിൻ്റെ അകത്ത് വണ്ടിന്നല്ലേ, ബാർജെന്നല്ലേ? അതെ അതെ, അത് ലൈവാണ്. അതിൻ്റെ അകത്ത് വരുന്നത്. ഇപ്പോൾ ഓണാക്കിയോ മൈക്ക്? ഇവിടെ മൈക്ക് ഓണാണ് ഇവിടെ. ഒരു മിനിറ്റ്, ഒരു മിനിറ്റ്, ഇപ്പോൾ ഓണാക്കി.
അതെ അതെ അതെ, തന്നെ. അതന്നെ അതന്നെ, SP ആണത്. SP Karwar SP Narayana. പിന്നെ ഇവിടുത്തെ ജില്ലാ കളക്ടർ. അത് റെക്കോർഡ് ഇടുന്നുണ്ട്. എടാ, അത് നല്ല വിഷ്വൽസ് ആണല്ലോ, അതിന്റെ അകത്ത് തന്നെ നിൽക്കുന്നത്. അത് കൂടെ കൊടുത്തേക്കണം നമ്മൾ. ആണ്, അല്ല അങ്ങനെ.
ಏನಿದು? ಟ್ರಕ್ಕಿಂದಲ್ಲ ಅದು?